ರಾಹುಲ್ ಜಾರಕಿಹೊಳಿ ಅವರು ನಮ್ಮ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತಾರಂದ್ರೆ ಖಂಡಿತವಾಗ್ಲೂ ನಾನು welcome.
ಒಂದು ಮಂದಿ ಸದಸ್ಯರಲ್ಲಿ ಮೊದಲ ನಮ್ಮ ಜೊತೆ ಏಳು ಜನ ಇದ್ದರು. ನಮ್ಮವ್ರನ್ನ ಚಂದ್ರಪ್ಪ, ಲಗಮನಗೌಡ ಪಾಟೀಲ, ಬಾಳಪ್ಪ ಓಂಕಾರನವ್ರನ್ನ ಕಾಯಿಪಲ್ಯ ಮಾರಕ್ಕೆ ಹೋದಾಗ, ದವಾಖಾನಿಗೆ ಹೋದಾಗ ಇವ್ರನ್ನ ಮೂರು ಮಂದಿನ ಅವರು ಎಬ್ಬಿಸ್ಕೊಂಡು ಹೋದ್ರು.
ಎಲ್ಲ ನಾವು ಕಳೆದ ಎರಡು ದಿವಸದಿಂದ ರಿಕ್ವೆಸ್ಟ್ ಮಾಡತ್ತೀವಿ, D C, A C, S P, D S P. ನಿನ್ನೆ ನೀವು ಬಂದಾಗ ನಾ ಡಿ ಎಸ್ ಪಿ ಜೊತೆ ಮಾತಾಡತ್ತೀನಿ. ಯಾರೋ ಜವಾಬ್ದಾರಿ ತಗೋಗ್ತಾರಿಲ್ಲ, ಒಬ್ಬರ ಮೇಲೆ ಒಬ್ಬರು ಬ್ಲೇಮ್ ಗೇಮ್. ನಮಗ ರಿಕ್ವೆಷನ್ ನಮಗ ರಿಕ್ವೆಷನ್ ಕೊಟ್ಟಿಲ್ಲ, ಯಾರೋ ರಿಕ್ವೆಸ್ಟ್ ಮಾಡಿಲ್ಲ ಅಂತಾರ. ಅಲ್ಲ, ಕಣ್ಣು ಮುಚ್ಕೋತಾರೋ ಜಿಡ ಅಂತಾರ. ಅಲ್ಲ, ಇದು ಬಿಜೆಪಿ ಶಾಸಕನ್ಗೂ ಹಿಂಗೈತ್ ಪರಿಸ್ಥಿತಿ. ಇದ ಕಾಂಗ್ರೆಸ್ ಶಾಸಕಿದ್ರೆ ಮಕ್ಕಳು ಮುಖಗಳಿಂದ ಓಡಿ ಬರ್ತಾರ.
ಹುಕ್ಕೇರಿ ಜೆ ಕಂಪನಿ ಮತ್ತು ಕೆ ಕಂಪನಿ ನಡುವೆ ಶೀತಲ ಸಮರ ನಡೀತಾ ಇದೆ. ನಿನ್ನೇನಾಯ್ತು ಮದಿಯಾಳಿ ಗ್ರಾಮದಲ್ಲಿ? ಮಾರುತಿ ಸಂಧೆ ಅವ್ರನ್ನ ಎತ್ಕೊಂಡು ಹೋಗಿದ್ರು, ಮತ್ತವ್ರು ಹಾಡಾಗಲೇ ಜೆ ಕಂಪನಿ ಎಳ್ಕೊಂಡು ಹೋದ್ರು. ಪಿ ಕೆ ಪಿ ಎಸ್ ಕೇವಲ ಒಂದು ಸಣ್ಣ ಸ್ಥಾನಕ್ಕಾಗಿ ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಸ್ಥಾನವನ್ನ ಕಳೆದುಕೊಳ್ಳುವಂತ ಭೀತಿಯಲ್ಲಿದ್ದಾರೆ. ಯಾಕಂದ್ರೆ ಆ, ಆ ಒಂದು ಪರಿಸ್ಥಿತಿ ನೋಡಿದ್ರೆ ಪೊಲೀಸ್ ಟೈಟ್ ಸೆಕ್ಯೂರಿಟಿಯಲ್ಲಿ ಒಂದು ಗಲ್ಲಿಗೆ ಬರ್ತಾರಂತಂದ್ರೆ ಅಧಿಕಾರ ಏನೇನು ಮಾಡಿಸ್ತಿದೆ ಅದು. ಅಲ್ಲಿ ಆರು ಜನ ಕತ್ತಿ ಗುಂಪದ ಪರವಾಗಿ ಪಿ ಕೆ ಪಿ ಎಸ್ ಅವ್ರು ಇದ್ರಂತ, ನಂತರ ಜಾರಕಿಹೊಳಿ ಸಹೋದರ ಗುಂಪು ಆರು ಇತ್ತಂತ. ಅದು ಹೇಗಾದ್ರೂ ಮಾಡಿ ಮೀಟಿಂಗ್ ರದ್ದು ಮಾಡಬೇಕು ಅಂತೇಳಿ ಕೊನೆಗೂ ರದ್ದು ಆಗ್ತದ. ಆದ್ರ ಅದಕ್ಕೂ ಮೊದಲು ಇವ್ರೇನ್ ಕಡಿಮೆ ಅಲ್ಲ, ಕತ್ತಿ ಸಹೋದರ ಏನ್ ಕಡಿಮೆ ಅಲ್ಲ. ಇವ್ರು ತಮ್ಮ Vishwanath sugars Pashapura P K P S ಸದಸ್ಯರ ಆರು ಮಂದಿನ ಕೂಡಿ ಹಾಕಿದ್ರು. ಅದ್ರ ಪೊಲೀಸ್ ಬಂದೋಬಸ್ತಿಯಲ್ಲಿ ಬಿಡುಗಡೆ ಮಾಡ್ಕೊಂಡು ಬಂದ್ರು ಜೆ ಕಂಪನಿಯವರು.
ಆ ಇವ್ರ ಹೆಣ್ಮಕ್ಳು ಒಂದ್ ರಾತ್ರಿ ಬಿಟ್ಟು ಕಳ್ಸಿಲ್ಲ ನೋಡು. ಹದಿನೈದು ದಿವಸ ಗಂಟೆ ಹೋಯ್ತಾರಂದ್ರ ಏನ್ ಫೋನ್ ಹಿಡಿದ್ರು ಫೋನ್ ಹಿಡಿದ್ರು ಮಾತಾಡ್ಕೊಡುದಿಲ್ಲ. ಮಾತಾಡ್ಕೊಡುದಿಲ್ಲ. ಮತ್ತೀಗ ಅವ್ರ ಕೈ ಹಿಡ್ಕೊಂಡು ಹೋಗ್ತಾರಂದ್ರ ಮುಸ್ಲಿಂ ಮಕ್ಕಳ ಜಪಾನ್ ಮಾಡ್ತಾರ. ನಮ್ಮ ಇವ್ರು ಬಾಳ್ ಬಾರ್ದು ಕೂಡ್ಲಿ ಮುಸ್ಲಿಂ ಮಕ್ಕಳ ಜಪಾನ್ ಮಾಡ್ತಾವ ಅನ್ನುವಾಗ ಬಾರ್ದು ಕೂಡ್ಲೆ ಬಾಂಡ್ ಇರಕ ಎಲ್ಲ ಬಾಂಡ್ ಐತ ಕಡೆ ಬಾರ್ದು ಕೂಡ್ಲೆ ಅವ್ರು ಜಪಾನ್ ಮಾಡ್ಕೊತಾವ, ನಮ್ಮ ಬಾಂಡ್ ನಾವು ಬಾಂಡ್ ಮಾಡ್ಕೊತಾವ. ಅವ್ರ ಕಡೆ ಬಿಡ್ತಾವ, ಅವ್ರ ಕಡೆ ಹೊಡ್ಕೊಲ್ಲಿ ಅವ್ರು. ಕುಡಿದವ್ನ? ಏನ್ ಅವ್ರಿಗೆ ಕುಡಿದವನ? ಐದ್ ನಿಮಿಷ ಮವಾನಿ ಬಿಡುದಿಲ್ಲ ಅಂದ್ರೆ ಇವ್ರ ಅವುಗಳನ್ನ ಬಿಡ್ತಾರ ನಮ್ ಕಡೆ, ಇವ್ರ ಅವುಗಳನ್ನ ಬಿಡ್ಲಿ, ನಮ್ಮ ಅವ್ವನ್ ಇಟ್ಕೊಳ್ಳಿ, ಅವ್ರ ಅವುಗಳನ್ನ ಬಿಡ್ಲಿ.
ಕಳ್ಸರಿ ಒಂದ್ ಐದ್ ನಿಮಿಷ ಐದ್ ನಿಮಿಷ ಕಳ್ಸರಿ.
ನಾವ್ ಯಾವ ಗಾಡಿಯಾಗಿನ ಬಿಡವ್ರಲ್ಲ, ನಮ್ಮ ಅವ್ವ ನಮ್ ಕಬ್ಜಾ ಕೊಡ್ಬೇಕು.
ಸಂಬಂಧ ಅವ್ರಿಗೆ ಸಂಬಂಧ, ಸಾಹೇಬ್ರಿಗೆ ಸಂಬಂಧ.
ಮೋಸ ಮಾಡಿ ಕರ್ಕೊಂಡು ಹೋಗಿದಾರು, ನಮ್ಮ ಅವ್ವ ನಮ್ ಕಬ್ಜಾ ಬಿಡ್ಬೇಕು.
ಏನ್ ನಮ್ಮ ಊರಾಗಿಂದ ಅವ್ರ ಒಂದ್ ಕರ್ಕೊಂಡ್ರ ಮತ್ತೆ ದುಂಬಡಿ ಬೇರೆ ಆಯ್ತು.
ಹಾ, ಇನ್ ಇಲ್ಲಿಂದ ನಮ್ಮ ಅವ್ವನ ಕರ್ಕೊಂಡು ಹೋದ್ರಲ್ಲ, ಅದ್ ಬೇರೆ ನಮ್ಮ ಈಗ ಹೇಳ್ತಾನ.
ಆಕೆ ಕೊಡಂಗಿಲ್ಲ. ಏ, ಆಕೆ ಕೊಡಂಗಿಲ್ಲ ನಾವು. ಆಕೆ ಕೊಡಂಗಿಲ್ಲ ನಾವು.
ನಾವು ಕತ್ತಿ ಸಾವುಕಾರ್ಗೂ ಓಟ್ ಹಾಕಂಗಿಲ್ಲ, ಇವು ಈಚ ಕಡೆ ಜಾರಕಿಹೊಳಿಯಾಗೂ ಓಟ್ ಹಾಕಂಗಿಲ್ಲ. ನಮ್ದು ಓಟ ನಾವು ಹಾಕಂಗಿಲ್ಲ. ನಮ್ಗ್ ಪಿ ಕೆ ಪಿ ಎಸ್ ಬೇಡ.
ಅಂದ್ರೆ ಎಷ್ಟೊಂದು ಪ್ರತಿಷ್ಠೆಯ ಕನವಾಗಿದೆ. ಹುಕ್ಕೇರಿ ಬಿಡಬೇಕಾಗಿತ್ತು, ಯಾಕಂದ್ರೆ ಹನ್ನೆರಡು ಸ್ಥಾನ ಆರಿಸಿ ಬರ್ತಾರೆ. ಹುಕ್ಕೇರಿ ಒಂದು ಅವ್ರು ಚಾಪಾನಿ ಬಿಸ್ಕಿಟ್ ತಿಂದು ಹೋಗ್ತಿದ್ರು ಅವರು. ಈ ಸಣ್ಣ ಸಣ್ಣ ವಿಷಯ ಸತೀಶ್ ಜಾರಕಿಹೊಳಿ ಯಾಕೆ ಗೊತ್ತಾಗ್ತಾ ಇಲ್ಲ? ಅಧಿಕಾರದಲ್ಲೇ ಜನ ಬರ್ತಾರಂತ ಇವ್ರು ಹೇಳ್ತಾರೆ. ಹಿಂದೆ ಬಿ ಶಂಕರ ಮನೆಗೆ ಇವ್ರು ಹೋಗ್ತಿದ್ರು, ಅಧಿಕಾರ ಇತ್ತಂತ. ಅದಕ್ಕಿಂತ ಮೊದಲು ವಿ ಎಲ್ ಪಾಟೀಲ್ ಮನೆಗೆ ಹೋಗ್ತಿದ್ರು. ತದನಂತರ ಬೆಲ್ಲದ ಬಾಗೇವಾಡಿಗೆ ಉಮೇಶ್ ಕತ್ತಿ ಅವರು ಗುಡಿ ಹೋಗ್ತಿದ್ರು. ಈಗ ಜಾರಕಿಹೊಳಿ ಸಹೋದರರ ಕೂಡ ಬರ್ತಾ ಇದಾರೆ ಜನ ಅಂತ ಇವ್ರು ಹೇಳ್ತಾರೆ. ಇದು ಈ ಸಂದರ್ಭದಲ್ಲಿ ಇದು ಹೇಳುವಂಥದ್ದು ಅವಶ್ಯಕತೆನೇ ಇರಲಿಲ್ಲ. ಒಂದು ಸಣ್ಣ ವಿಷಯ ಇದು. ನೀವು ಮುಖ್ಯಮಂತ್ರಿ ಸ್ಥಾನದಲ್ಲಿ ಟಾವೆಲ್ ಹಾಕಿದ್ರಿ, ಅದ್ರ ಕಡೆ ಹೆಚ್ಚು ಗಮನ ಕೊಡ್ಬೇಕು. ಖರೆ ನಿಮ್ಗೆ ಬುದ್ಧಿ ಯಾರು ಹೇಳೋರು? ಕೇಳಬೇಕಲ್ಲ, ಬಿಟ್ಟು ಬಿಡ್ರಿ ಎಲ್ಲ. ಯಾಕಂದ್ರೆ ತೊಂಬತ್ತು ಏನು ಸೊಸೈಟಿಗಳ ಅವು ತೊಂಬತ್ತರಲ್ಲಿ ಅರವತ್ತು ಕತ್ತಿ ಗುಂಪು ಕಡೆ ಇದಾವಂತ, ಮೂವತ್ತು ಜಾರಕಿಹೊಳಿ ಸಹೋದರ ಕಡೆ ಇದಾವಂತ ಸುದ್ದಿ ಇದೆ. ಹೇಗಾದ್ರೂ ಮಾಡಿ ಅವರು ರಮೇಶ್ ಕತ್ತಿಯನ್ನು ಇಲ್ಲಿ ಸೋಲಿಸಬೇಕು ಅನ್ನೋ ಹಠಕ್ಕೆ ಬಿದ್ದಿದ್ದಾರೆ. ಇದು ಯಾಕೆ ಬಿದ್ದಾರಂದ್ರೆ, ರಾಹುಲ್ ಜಾರಕಿಹೊಳಿ ಏನು ಮುಂದಿನ ಸಲ ಎರಡ್ ಸಾವಿರದ ಇಪ್ಪತ್ತೆಂಟು ವಿಧಾನಸಭಾ ಹತ್ತರ ಹತ್ತಾರಲ್ಲ, ನಮ್ಮ ಪರವಾಗಿ ಯಾರಿದಾರ, ನಮ್ಮ ವಿರೋಧ ಯಾರಿದಾರ, ಅಸಲಿ ಸತ್ಯ ತಿಳ್ಕೊಬೇಕಾಗಿತ್ತು. ಅದಕ್ಕೆ ಅವರು ಊರೂರು ಅಡ್ಡಾಡತ್ತಾರ. ಪಿ ಕೆ ಪಿ ಎಸ್ ಸದಸ್ಯರು ಮನೆಗೆ ಹೊಂಟಿದಾರ. ಅದು ಅಂದ್ರೆ ಕರೆಕ್ಟಾಗಿ ಈಗ ಗೊತ್ತಾಗ್ತೈತಿ ಯಾರು ಪರವಾಗಿದ್ದಾರೆ ಯಾರು ವಿರುದ್ಧ ಇದಾರ ಅಂತ. ಅದು ಸತೀಶ್ ಜಾರಕಿಹೊಳಿ ಬೇಕಾಗೈತಿ. ಅದು ಮುಂದಿನ ಮಾಸ್ಟರ್ ಪ್ಲಾನ್ ಐತಿ ಅದು. ಈಗ ನಾವೇನ್ ತಿಳ್ಕೊಂಡ್ವೆ, ಏ ಒಂದು ನಿರ್ದೇಶಕ ಸ್ಥಾನಕ್ಕಾಗಿ ಇಷ್ಟೊಂದು ಹುಕ್ಕೇರಿಯಲ್ಲಿ ಹೊಡೆದಾಟ ಬಡದಾಟ ಆಗಬಾರ್ದೈತೆ ಅಂತ ನಾವನ್ನತ್ತೇವೆ. ಆದ್ರೆ ಅವ್ರ ಪರವಾಗಿ ಯಾರ್ದಾರ ನಮ್ಮ ಪರವಾಗಿ ಯಾರ್ದಾರ ತಿಳ್ಕೊಬೇಕಾಗೈತಿ. ಈ ಸ್ಪಷ್ಟ ಚಿತ್ರಣ ಗೊತ್ತಾಗ್ತೈತಿ, ಇನ್ನೊಂದು ಎಂಟು ದಿವಸದಲ್ಲಿ ಗೊತ್ತಾಗ್ತೈತಿ ಅದು. ಮತ್ತ ಜಾರಕಿಹೊಳಿ ಸಹೋದರ ಸೋಲಿಸ್ತಾರ, ಹಂಡ್ರೆಡ್ ಪರ್ಸೆಂಟ್ ಸೋಲಿಸ್ತಾರ ರಮೇಶ್ ಕತ್ತಿ ಅವ್ರನ್ನ. ಯಾಕಂದ್ರೆ ದುಡ್ಡಿದೆ. ನಂತರ ಅನೇಕರನ್ನ ಪ್ರವಾಸಕ್ಕನು ಕಳಿಸಿಬಿಟ್ಟಿದಾರ. ಇವರು ಕಳಿಸಿದಾರ, ಅವರು ಕಳಿಸಿದಾರ. ನಾವ್ ಹೇಳಿದ್ದು ನಾವು ಒಂದು ಸಾವಿರ ಡಿ ಸಿ ಸಿ ಬ್ಯಾಂಕ್ ಏನು ವೋಟರ್ಸ್ ಅದಾರ ಅವ್ರನ್ನ ಪ್ರವಾಸ ಕಳಿಸ್ತಾವ ಅಂತ ಹೇಳಿದ್ರು. ಚುನಾವಣೆ ಹೆಂಗ ಸಮೀಪ ಬರ್ತೈತೆ ಹಂಗ ರಾಜಕಾರಣ ಜೋರಾಗ್ತೈತೆ, ಅದು ನಡೆದಿದೆ.
ಇಲ್ಲಿ ಜೆ ಕಂಪ್ನಿ ಗೆಲ್ತಿತ್ತು, ಅದು ಕೆ ಕಂಪ್ನಿ ಗೆಲ್ತಿತ್ತು, ಅದು ಮಹತ್ವ ಇಲ್ಲ. ಅಲ್ಲಿ ಜನ ಏನೈತಿ, ಅವ್ರೇನ್ ಹೇಳ್ತಾರೆ, ನಮಗ್ ನಮಗ್ ಬಿಟ್ಟು ಕೊಡ್ರಪ್ಪ, ಬಿಟ್ಟು ಬಿಡ್ಬೇಕಾಗಿತ್ತು. ಅಲ್ಲಿ ಅಲ್ಲಿ ಸ್ವತಂತ್ರ ಬಿಟ್ಟು ಬಿಡ್ಬೇಕಾಗಿತ್ತು. ಯಾರು ಓಟ್ ಹಾಕ್ತಾರ ಹಾಕ್ತಾರ. ಉಳಿದ ಜಿಲ್ಲೆಯಲ್ಲಿ, ಉಳಿದ ತಾಲೂಕಿನಲ್ಲಿ ನೀವು ಮಾಡ್ರಿ, ಹದಿನಾಲ್ಕು ತಾಲೂಕಿನಲ್ಲಿ. ಅದರಲ್ಲಿ ಇಪ್ಪತ್ತಾರು ವರ್ಷದಿಂದ ಅವರೇ ಇದಾರ. ಈಗ ಮತ್ತೆ ಆರಿಸಿ ಬರ್ಬೇಕಂತೇಳಿ ಪ್ರಯತ್ನ ಮಾಡ್ತಾ ಇದಾರೆ. ಆದ್ರೆ ನೀವು ನೀವು ಗೆಲ್ಬೇಕು, ನಿಮ್ಮ ಮನುಷ್ಯ ಗೆಲ್ಬೇಕು, ರಂಜನ್ ಪಾಟೀಲ್ ಗೆಲ್ಬೇಕಂತ ನಿಮ್ದು. ಎಲ್ಲ ಜಾರಕಿಹೊಳಿ ಸೋದರ ಎಲ್ಲ ಅಲ್ಲಿ ಬೀಡ್ ಬಿಟ್ಟಾಗಿದ್ದಾರೆ. ಎಮ್ ಎಲ್ ಎ ಚುನಾವಣೆ ಎಲ್ಲ ಏನೂ ಅಲ್ಲ, ಒಂದು ಡಿ ಸಿ ಸಿ ಬ್ಯಾಂಕ್ ಒಂದು ನಿರ್ದೇಶಕ ಸ್ಥಾನ ಇದು. ಅದಕ್ಕೆ ನಾವು ಹೇಳಿದ್ದು ರಂಗೇರೋ ಕುಸ್ತಿ ಎಲ್ಲಿ ಐತೆ ಅಂದ್ರೆ ಹುಕ್ಕೇರಿ ಕ್ಷೇತ್ರದಲ್ಲಿದೆ. ಇನ್ನು ಇನ್ನೊಂದು ಬೆಳವಣಿಗೆ ನಿನ್ನೆ ಆಗಿ ಹೋತು. ಇಲ್ಲಿ ಬಾಲಚಂದ್ರ ಜಾರಕಿಹೊಳಿ ನೇತೃತ್ವದಲ್ಲಿ ಏನು ಗೋಕಾಕ್ ಮತ್ತು ಮೂಡಲಿ ಕ್ಷೇತ್ರದ ಅನೇಕ ದೊಡ್ಡ ಸಭೆಯನ್ನ ಏರ್ಪಡಿಸಿದ್ರು. ಅಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿ ಹಂಚಿರಂತ ಆರೋಪ ಇದೆ. ಅಲ್ಲಿ ನಿಂಗಪ್ಪನವರು ಮತ್ತ ಇನ್ನೊಬ್ರು ಲಗಮ ಲಕ್ಕಣ್ಣನವರು ಎನ್ ಎಸ್ ಎಫ್ ದಿಂದ ದುಡ್ಡು ತಂದು ಅಲ್ಲಿ ಹಂಚಿದಾರಂತ ಆರೋಪ ಇದೆ. ಅದು ಎಷ್ಟು ಸುಳ್ಳು ಎಷ್ಟು ಗೊತ್ತಿಲ್ಲ. ಎಲ್ಲರಿಗೆ ಇಪ್ಪತ್ತೈದು ಇಪ್ಪತ್ತೈದು ಸಾವಿರ ರೂಪಾಯಿ ಪಾಕೆಟ್ದಲ್ಲಿ ಕೊಟ್ರು ಅಂತ. ಬಸವೇಶ್ವರ ಕಲ್ಯಾಣ ಮಂಟಪ ಏನಿದೆಲ್ಲ ಮೂಡಲಿ ರಸ್ತೆಗೆ ಅಲ್ಲಿ. ಇಲ್ಲಿ ಯಾರ್ಯಾರಿದ್ರು ಅಂತಂದ್ರ ದ್ಯಾಮನಗೌಡ ಇದ್ರು, ಡವಳೇಶ್ವರ ಇದ್ರು, ನೀಲಕಂಠ ಕಪ್ಪಲಗುದ್ದಿ ಇದ್ರು, ಚಿಂಗಡಿಯವರು ಇದ್ರು, ಇನ್ನೂ ಅನೇಕ ಲೀಡರ್ಸ್ ಎಲ್ಲ ಲೀಡರ್ಸ್ ಇದ್ರು. ಅಂದ್ರೆ ಅಲ್ಲಿ ಎರಡು ಸ್ಥಾನಗಳನ್ನ ಅವರು ಭದ್ರಪಡಿಸಿಕೊಂಡಂಗೆ ಆಯ್ತು. ಅದು ದುಡ್ಡು ಯಾಕೆ ಹಂಚ್ಬೇಕಾಗಿತ್ತು? ಯಾಕಂದ್ರೆ ನಿಮ್ದ ಕ್ಷೇತ್ರ ಅಲ್ಲ ಅವು ಎರಡು, ಎಲ್ಲಿ ಕೈ ಕೊಟ್ಟಾರ ಅನ್ನೋ ಭೀತಿಯಲ್ಲಿ ಇವಾಗ ಒಂದು ಹನ್ನೆರಡು ಸ್ಥಾನ ಗೆಲ್ಲಬೇಕಾಗಿದೆ. ಅಲ್ಲಿ ಯಾರಿದ್ದ ಅಂತಂದ್ರೆ ಗೋಕಾಕ್ ಹಾಗೂ ಮೂಡಲಿ ತಾಲೂಕಿನ ಸೌಹಾರ್ದ ಸೊಸೈಟಿ ಸದಸ್ಯರು, ಸಹಕಾರಿಗಳು, ಹಾಲು ಉತ್ಪಾದಕರು, ಕನ್ಸ್ಯೂಮರ್ ಗೂಡ್ಸ್, ಶಿಕ್ಷಕ ಸಂಘ, ರೇಷನ್ ಸೊಸೈಟಿ, ಉಣ್ಣೆ ಉತ್ಪಾದಕರ ಸಂಘ, ಅಲ್ಲದೆ ಡಿ ಸಿ ಸಿ ಬ್ಯಾಂಕಿನ ಏನು ಶೇರ್ ಹೊಂದಿದ್ದಾರೆ ಪ್ರತಿಯೊಬ್ಬರು ಎಲ್ಲಿದ್ರು ಅಲ್ಲಿ ಇಪ್ಪತ್ತೈದು ಸಾವಿರ ಹಂಚಿದ್ದಾರೆ. ಇಲ್ಲಿ ಏನಾಯಿತು, ದುಡ್ಡು ಹಂಚಿನ ಆರಿಸಿ ಬರ್ಬೇಕು ಅನ್ನುವಂತ ಒಂದು ತಂತ್ರಗಾರಿಕೆಯಲ್ಲಿ ಅವರಿದ್ದಾರೆ. ಹೇಗಾದ್ರೂ ಮಾಡಿ ಡಿ ಸಿ ಸಿ ಬ್ಯಾಂಕನ್ನ ವಶಪಡಿಸಿಕೊಳ್ಬೇಕು ಅನ್ನುವಂಥ ಪ್ರಯತ್ನದಲ್ಲಿ ಜಾರಕಿಹೊಳಿ ಸಹೋದರರು ಹಗಲು ರಾತ್ರಿ ದುಡಿತಾ ಇದ್ದಾರೆ. ಈಗ ದುಡಿದ್ರನ ಜಿಲ್ಲಾ ಅವ್ರ ಕೈಯಾಗ ಸಿಗ್ತೈತೆ ಅನ್ನೋದು ಒಂದು ನಂಬಿಕೆ ಇದೆ. ಆದ್ರೆ ಈಗಾಗಲೇ ಸತೀಶ್ ಜಾರಕಿಹೊಳಿ ಜಿಲ್ಲಾ ಕೈಯಾಗ ಹಿಡ್ತಾರೆ ಅವರು. ಇದು ತಮ್ಮ ಬೆಂಬಲಿಗೆ ಬಿಟ್ಟು ಕೊಡ್ಬೇಕಾಗಿತ್ತು. ಪಿ ಕೆ ಪಿ ಎಸ್ ಅನ್ನ ಯಾರು ಮಾಡ್ತೀರಿ ಮಾಡ್ರಪ್ಪ ಅಂತೇಳಿ. ಯಾಕಂದ್ರೆ ಅನಸಾಬ್ ಜೊಲ್ಲೆ ಬಾಲಚಂದ್ರ ಜಾರಕಿಹೊಳಿ ಬಿಟ್ಟು ಬಿಡಬೇಕಾಗಿತ್ತು ಅಲ್ಲಿ. ನೀವು ಮಂತ್ರಿಗಳು, ರಾಜ್ಯದ ಮಂತ್ರಿಗಳು ಒಂದು ಮೂಲ್ಯಾಗ ಹೋಗ್ತೀರ ಅಂತಂದ್ರೆ, ಒಂದು ಪಿ ಕೆ ಪಿ ಎಸ್ ಒಂದು ಮನೆಗೆ ಹೋಗ್ತೀರಂದ್ರೆ ಅದು ಪೊಲೀಸ್ ಟೈಟ್ ಸೆಕ್ಯೂರಿಟಿಯಲ್ಲಿ, ಇದು ಸರಿಯಾದ ಕ್ರಮ ಅಲ್ಲ.
ಹೇಗಾದ್ರೂ ಮಾಡಿ ದುಡ್ಡು ಹಂಚಿ ಆರಿಸಿ ಬರ್ಬೇಕಂತ ಒಂದು ಪ್ಲಾನಿಂಗ್. ಇನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಏನ್ ಹೇಳಿದ್ರ ಕೇಳಿದ್ರಿ, ರಾಹುಲ್ ಜಾರಕಿಹೊಳಿ ನಿತ್ರ ನಾ ಫುಲ್ ಬೆಂಬಲ ಕೊಡ್ತೇನಂತ.
ನಾನು ಹೇಳ್ತಾ ಇದ್ದೀನಲ್ಲ, ನಿಮ್ಗೆ ಅರ್ಥ ಮಾಡ್ಕೊಳ್ಬೇಕು ನೀವು. ರಾಹುಲ್ ಜಾರಕಿಹೊಳಿ ಅವರು ನಮ್ಮ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತಾರಂದ್ರೆ ಖಂಡಿತವಾಗ್ಲೂ ನಾನು welcome
ಅವ್ರು ಗೆಲ್ಸ್ಕೊ ಬರೋ ಪ್ರಯತ್ನ ಮಾಡ್ತೀರಾ?
Welcome ಮಾಡ್ತೀನಿ ಅಂತಂದ್ರೆ ಇದ್ರಲ್ಲಿ ಎಲ್ಲ ಅರ್ಥ ಇದೆ. ಇದು ನೀವು ಸ್ಪೆಸಿಫಿಕ್ ಆಗಿ ಪ್ರಯತ್ನ ಮಾಡ್ತೀರಾ.
ಅಲ್ಲ, ಕ್ಷೇತ್ರ ಧರ್ಮಪುತ್ರ.
That's it, that's it. ಒಮ್ಮೆ ನಾನು ಎಸ್ ಅಂದ್ರೆ ಮುಗಿದ್ ಹೋಯ್ತು. ಅದ್ರಲ್ಲಿ ಅವ್ರ ವಿರುದ್ಧವಾಗಿ ಯಾರು ನಿಲ್ತಾರೆ?
ಬೆಳಗಾವಿ ಜಿಲ್ಲಾ ರಾಜಕಾರಣ ಗೆಲ್ತಕ್ಕೆ ಅಂತ ಒಂದು.
ಒಂದು ಎಷ್ಟು ಅಂಜಿದಾರೆ ಅವರು ಜಾರಕಿಹೊಳಿ ಸಹೋದರಿ. ಮುಂದಿನ ಸಲ ನಮಗ್ ಕೈ ಕೊಟ್ರಂದ್ರೆ ಎಂ ಎಲ್ ಸಿ ಚುನಾವಣೆಗೆ ಮತ್ತ ಸಹೋದರ ಗೆಲ್ಲಬೇಕಾಗಿದೆ. ಇದಕ್ಕ ಜಿಲ್ಲೆಯ ಹಿತದೃಷ್ಟಿಯಿಂದ ಮತ್ತು ರೈತರ ಹಿತದೃಷ್ಟಿಯಿಂದ ಹಿಂದೆ ತೆಗೆದುಕೊಂಡಿದ್ದಾರೆ ಚಂದ್ರ ಜಾರಕಿಹೊಳಿ ಅವರು ಒಂದು ಸ್ಟೇಟ್ಮೆಂಟ್ ಇದು. ಏನ್ ಏನ್ ಹಿತದೃಷ್ಟಿ, ಯಾರ ಹಿತದೃಷ್ಟಿ, ಜಿಲ್ಲಾ ಅಭಿವೃದ್ಧಿಗೆ ಏನ್ ಇದಕ್ಕೆ ಅದಕ್ಕೆ ಏನ್ ಸಂಬಂಧ ಇದೆ ಮತ್ತು ರಾಜಕೀಯ ಒಂದು ಮುನ್ನಡೆಯನ್ನ ವಿಚಾರವನ್ನು ಮಾಡ್ಕೊಂಡು ಹಿಂಸರ್ದಾರ ಅಂತ ಏನ್ ರಾಜಕೀಯ ನಡೆ ನಿಮ್ದು, ಹೊಂದಾಣಿಕೆ ಮತ್ತೇನು ಅಂದ್ರೆ ಇಲ್ಲಿ ರಾಹುಲ್ ಜಾರಕಿಹೊಳಿ ನಿಲ್ ನಿಲ್ತಾರಂದಂಗ ಆತು. ನಂತರ ರಾಜೀನಾಮೆ ಅಂಕಲ್ಗೆ ಅವರು ಹಿಂದೆ ಸರ್ದಾರಂತ ಅರ್ಥನ ಮತ್ತೆ ಇತರ ಅರ್ಥ ಏನು? ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳ್ತಾರ ಅಂತಂದ್ರೆ ಅಲ್ಲಿ ನಮ್ಮ ಕ್ಯಾಂಡಿಡೇಟ್ ರೆಡಿ ಇದೆ, ನಿಮ್ಮ ಬಾಯಿಂದ ಬರ್ಬೇಕದು ಅಂತ ಹೇಳಿಸಿದಾರ ಅವರು. ಹಂಗ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳೋರಲ್ಲ, ಅವ್ರು ನಿಂತ್ರೆ ನಮ್ಮ ಬೆಂಬಲ ಐತೆ ಅಂತ. ನೋಡ್ರಿ ಹೆಂಗಿದೆ ಒಳ ಮಿಲಾಪಿ ಕುಸ್ತಿ ಅಂದ್ರೆ ಇದು. ಅದು ಸತೀಶ್ ಜಾರಕಿಹೊಳಿ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಒಂದೇ ನಾಣ್ಯದ ಎರಡು ಮುಖ. ಆದ್ರ ಉಳ್ದಾರ್ಗ ಏನ್ ಕಾಣ್ತೈತಿ, ಅವ್ರವ್ರ ವಿರುದ್ಧ ಇದಾರಂತೇಳಿ. ಬಸವೇಶ್ವರ ಕಲ್ಯಾಣ ಮಂಟಪದಲ್ಲಿ ಏನು ಸಭೆ ಆತು, ಆ ಸಭೆಯಲ್ಲಿ ಎಷ್ಟೆಲ್ಲಾ ಲೀಡರ್ ಇದ್ರು. ಅಲ್ಲಿ ಸಭೆ ಮಾಡುವ ಅಗತ್ಯ ಇಲ್ಲ, ಗೋಕಾಕ್ ಮೂಡಲ್ಗೆ ಅವ್ರ ಕಡೆನೇ ಇದೆ, ಆದ್ರೆ ಅದು ಗಚ್ಚು ಮಾಡ್ಬೇಕಾಗಿತ್ತು. ಎಲ್ಲಾರು ಕಳಿಸಿದ್ರು, ಎಲ್ಲರ ಪ್ಯಾಕೆಟ್ದಲ್ಲಿ ಕೊಟ್ರಂಗ್ ಸುದ್ದಿದೆ. ಎನ್ ಎಚ್ ಎಫ್ ಏನ್ ನೋಡ್ಕೋತಾರ ಅವರು ಇಬ್ರು, ಎಷ್ಟು ಕರೆನೋ ಎಷ್ಟು ಸುಳ ಅಲ್ಲಿ ತಗೊಂಡಾರು ಗೊತ್ತು ಕೊಟ್ಟಾರ ಗೊತ್ತು, ಪ್ಯಾಕೆಟ್ ಮಾತ್ರ ಅನ್ಸ್ತಾ ಇದ್ರು. ಅಂದ್ರೆ ಎಲ್ಲ ಕಡೆ ಪ್ಯಾಕೆಟ್ ಹೋಗಿ ಮುಡ್ತಾ ಇದೆ. ಇನ್ನು ಕಿಡ್ನಾಪ್ ಮಾಡೋದು, ಪ್ರವಾಸ ಕಳ್ಸೋದು ಅದು ಕೂಡ ನಡೆದಿದೆ. ಹೇಗಾದ್ರೆ ಮಾಡಿ ಒಂದು ಸಾವಿರ ಜನ ಹುಟ್ಟರ್ಸ್ ತೆಗೆದುಕೊಂಡು ಮುಗೀತು. ಆದ್ರ ಎಲ್ಲ ಕಡೆ ಗೆಲುವು ಇದೆ. ಜಾರಕಿಹೊಳಿ ಸಹೋದರರು ಬಹಳ ಟೈಟ್ ಸೆಕ್ಯೂರಿಟಿ ಇಟ್ಟಿದ್ದಾರೆ, ಅದ್ರ ಏನ್ ಪ್ರಶ್ನೆ ಇಲ್ಲ. ಹುಕ್ಕೇರಿಯನ್ನು ಬಿಟ್ಟು ಬಿಡ್ಬೇಕಾಗಿತ್ತು. ಮದಿಹಳ್ಳಿ ಪ್ರಕರಣ ಇದು ಬಹಳ ಕ್ಷುಲ್ಲಕ ಪ್ರಕರಣ ಇದು. ಸಿ ಎಂ ಕುರ್ಚಿ ಮೇಲೆ ಕಣ್ಣಿಟ್ಟವರು ಇಂಥದ್ದು ಮಾಡ್ಕೋತ ಕೂತ್ರ ಮುಂದೆ ಗತಿ ಏನು? ಲೋಕೋಪಯೋಗ ಸಚಿವರು ರಾಜ್ಯದ ಮತ್ತು ಪಿ ಕೆ ಪಿ ಎಸ್ ದಲ್ಲಿ ಹಸ್ತಕ್ಷೇಪ ಏನಪ್ಪ ಸಣ್ಣ ವಿಷಯ ಇದು ಮಾಡೋದನ್ನ ಅಲ್ಲ ಅವರು. ಆಕ್ಚುಲಿ ತಮ್ಮ ಬೆಂಬಲಿಗೆ ಬಿಟ್ಟು ಬಿಡ್ಬೇಕು, ಅವ್ರು ನೋಡ್ಕೋತಾರ.
ಬರೀ ನಿರ್ದೇಶನ ಕೊಡ್ಬೇಕು. ಹೆಂಗ್ ನೀವು ಇಲ್ಲೇ ಕೂತು ಪ್ರಿಯಾಂಕಾ ಜಾರಕಿಹೊಳಿ ಎಂ ಪಿ ಮಾಡ್ಲಿಲ್ಲ, ಅಲ್ಲೆಲ್ಲಿ ಹೋಗಿದ್ರಿ ನೀವು? ಇಲ್ಲೇ ಕೂತೆಲ್ಲ ಸೂತ್ರ ಹಿಡಿದಿದ್ರಿ, ಎಂ ಪಿನ ಸ್ಥಾನ ತಂದ್ರಿ ನೀವು. ಲಿಂಗಾಯತ್ ಲಾಬಿದಾಗ ದೊಡ್ಡ ಲಾಬಿ ಅದು. ಅಲ್ಪಸಂಖ್ಯಾತರನ್ನ ಹಿಡ್ಕೊಂಡು, ಹಿಂದುಳಿದ ವರ್ಗದನ್ನ ಹಿಡ್ಕೊಂಡು, ಐದು ಮತಗಳನ್ನ ಹಿಡ್ಕೊಂಡು, ಮತ್ತ ಬಿಜೆಪಿ ಏನ್ ನಾಯಕರಿದ್ರು ಅವ್ರು ಹೊಡೆದ್ ಬಿಟ್ರಿ. ಅವರಿಗೂ ಬೇಕಾಗಿತ್ತು ಅನಸಬ್ ಜೊಲ್ಲೆ ಸೋಲ್ಬೇಕಂತ ಬೇಕಾಗಿತ್ತು. ನಿಮ್ ಗುಡಿ ಮಿಲಾಪಿ ಕುಸ್ತಿ ಮಾಡಿದ್ರು. ಅವಾಗ ರಮೇಶ್ ಕತ್ತಿನೂ ಎಡವಿರು, ಅದು ಮಾಡಬಾರಾಗಿತ್ತು. ಪ್ರಭಾಕರ್ ಕೂಡ ಅವ್ರು ಅಲ್ಲಿ ಎಡವಿರು, ಸುಮ್ಮನೆ ಸೈಲೆಂಟ್ ಆಗಿ ಉಳಿಬೇಕಾಗಿತ್ತು, ಅದು ಮಾಡ್ಲಿಲ್ಲ. ಆತರ ಜಾರಕಿಹೊಳಿ ಸಹೋದರು ಎಲ್ಲಾ ತಾಲೂಕು ಹದಿನೈದು ತಾಲೂಕು ತಮ್ಮ ಕೈಯಲ್ಲಿ ವಶಪಡಿಸ್ಕೊಳ್ಬೇಕಂತ ಒಂದು ಪ್ರಯತ್ನ. ನಂತರ ಹುಕ್ಕೇರಿಯಲ್ಲಿ ಯಾಕೆ ಇಷ್ಟು ಪ್ರಯತ್ನ ಮಾಡ್ತಂತ ಹೇಳಿದ್ಲ ಈಗಾಗಲೇ. ಅಲ್ಲಿ ನಮ್ಮವ್ರು ಯಾರು, ಉದಕ ಬೇರೆಯವ್ರು ಯಾರು, ಅದನ್ನು ಒಂದು ಲಿಸ್ಟ್ ತೆಗ್ಯಾರು, ಲಿಸ್ಟ್ ತೆಗೆದು ಇಟ್ಬಿಡೋರು. ಇಲೆಕ್ಷನ್ ಟೈಮ್ನಲ್ಲಿ ಯಾರು ವಿರುದ್ಧ ಮಾಡಿದ್ರು ಅವ್ರನ್ನಷ್ಟು ಬುಕ್ ಮಾಡಿಬಿಡು, ಮುಗಿದು ಹೋತ್ಲ, ಮತ್ತಿನ್ನೇನು ಆಯ್ತು. ಅಂದ್ರೆ ಇಲ್ಲಿ ಹಣನ ಮಹತ್ವದ ಸ್ಥಾನವನ್ನು ವಹಿಸ್ತಾ ಇದೆ. ನೂರು ಕೋಟಿ ಇಲ್ಲಿ ಖರ್ಚಾಗ್ತಿತ್ತಂತ. ಅವಿರೋಧ ಆದ್ರೂ ಅಲ್ಲಿ ದುಡ್ಡನ್ನು ಕೊಡ್ಬೇಕು. ಯಾಕಂದ್ರೆ ಅಲ್ಲಿ ಬಿಲಾಪಿ ಎಲ್ಲ ಕಡೆ ಒಂದು ಹನ್ನೆರಡು ಕಡೆ ಆಗ್ತಿತ್ತು ಅಂತ ಸುದ್ದಿದೆ. ನೋಡ್ಬೇಕು ಈಗ ರಂಗೇರಿದ ಮಾತ್ರ. ರಮೇಶ್ ಕತ್ತಿ ಅವ್ರನ್ನ ಸೋಲಿಸ್ತಾರ ಅವ್ರು, ಅದ್ರ ಮಾತ್ರ ಏನು ಡೌಟ್ ಇಲ್ಲ. ಈಗ ತೊಂಬತ್ತರಲ್ಲಿ ಅರವತ್ತಿದಾವ ಅಂತ, ಇವ್ರ ಕಡೆ ಮೂವತ್ತಿದಾವ ಅಂತ, ಇನ್ನು ಮೂವತ್ತು ಹೋದ ಎಷ್ಟೊತ್ತು. ಅದು ಇಪ್ಪತ್ತಾರು ವರ್ಷಗಳಿಂದ ಏನು ಅವರು ನಿರ್ದೇಶಕಾಗಿ ಬಂದಿದ್ದಾರೆ, ನಂತರ ಚೇರ್ಮನ್ ಆಗಿದ್ದಾರೆ ಡಿ ಸಿ ಸಿ ಬ್ಯಾಂಕ್ದು. ಆದ್ರ ಒಂದ ರಾತ್ರಿ ಇಳಿಸಿ ಬಿಡ್ಲಿಲ್ಲ ಅವರು, ತಮ್ಮ ಮನುಷ್ಯನ್ ತಂದು ಕೂಡ್ಸಲಿಲ್ಲ, ಎಂಬತ್ತು ಕೋಟಿ ತಕ್ಕೊಲಿಲ್ಲ. ಹಂಗ ಒಟ್ಟಾರೆ ಎಲ್ಲರನ್ನು ಬುಕ್ ಮಾಡಿಬಿಡೋದು. ಲಿಂಗಾಯತ್ ಲೀಡರ್ಸ್ ಬರೇ ನೋಡ್ಕೋತ ಕೂತಾರ, ಇವ್ರೇನಿಲ್ಲ. ಇವ್ರ ಪೆಟ್ಟಿಗೆ ಹಿಂಗ್ ತೆಗ್ಯಾವ್ರಲ್ಲ, ಹಂಚಾವ್ರಲ್ಲ. ಅಷ್ಟೊಂದು ದುಡ್ಡು ಹಂಚಾತಾರ ಅಂದ್ರೆ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಎಷ್ಟೊಂದು ಪ್ರತಿಷ್ಠೆಕನವಾಗಿ ಅವ್ರು ತೆಗೆದುಕೊಂಡಿದ್ದಾರೆ. ಯಾಕಂದ್ರೆ ಆ ಆರು ಸಾವಿರ ಏಳು ಸಾವಿರ ಕೋಟಿ ಬಂಡವಾಳ ಹೂಡಿದಂತ ಆ ಬ್ಯಾಂಕ್ ಅದು. ಅಲ್ಲಿ ಇನ್ನೊಂದು ಎರಡು ಮೂರು ಸಕ್ಕರೆ ಫ್ಯಾಕ್ಟ್ರಿ ಇವ್ರು ತೆಗ್ಯಾವ್ರದಾರ. ಅಲ್ಲಿ ಮತ್ತೆ ದುಡ್ಡು ತಕ್ಕೋಬೇಕು, ದುಡ್ಡು ತಕ್ಕೋಬೇಕಾದ್ರೆ ತಮ್ಮದೇ ಚೇರ್ಮನ್ ಮಾಡ್ಬೇಕು. ಮತ್ತೆ ಅಣ್ಣಾಸಾಬ್ ಜೊಲ್ಲೆ ತಮ್ಮ ಬಲಗೈದಾಗ ಇಟ್ಕೊಂಡನ ಅಡ್ಡಾಡ್ತಾರ, ಎಲ್ಲಿ ಬೇರೆ ಕಡೆ ಹೋಗ್ಬಾರ್ದಂತ. ಇಲ್ಲಿ ಚೇರ್ಮನ್ ಮಾಡುದು, ಅಲ್ಲಿ ಎಂ ಪಿ ಸ್ಥಾನ ಕಸ್ಕೊಂಡ್ಬಿಡೋದು, ಎಲ್ಲಿ ಚಿಕ್ಕೋಡಿ ಪರ್ಮಂಟನ. ಅದೊಂದು ಪ್ಲಾನ್ ಇದೆ. ಅದು ಅನಸಾಬ್ ಜೊಲ್ಲೆ ಗೊತ್ತಾಗ್ತಾ ಇಲ್ಲ. ಹೀರಾ ಸಕ್ಕರೆಗೆ ಅಲ್ಲಿ ಮೂರ್ನೂರು ಕೋಟಿ ಮತ್ತೆ ಹಾಕ್ಸಕ್ ಹೇಳೋದು, ಹದಿನೈದು ಪರ್ಸೆಂಟ್ ಅಲ್ಲಿ ಅವ್ರಿಗೆ ಇಂಟ್ರೆಸ್ಟ್ ಹಚ್ಚೋದು, ಮತ್ತೆ ಬೀರೇಶ್ವರ ಬ್ಯಾಂಕ್ ಬೆಳಿತೈತಿ. ಮತ್ತೆ ಅನಸಾಬ್ ಜೊಲ್ಲೆ ವ್ಯಾಪಾರ ಸಹ ರಾಜಕಾರಣಿ ಅಲ್ಲ, ಹಿಂಗಾಗಿ ಸೋತ್ರ ಅವರು. ಎಷ್ಟೋ ಬ್ಯಾಂಕ್ ಮಾಡ್ಲಿ, ಎಲ್ಲಿ ಲಾಭ ಇದೆ ಅಲ್ಲೇ. ಶಂಕರಾನಂದ ಅಲ್ಲಿ ಏನು ನಿಪ್ಪಾಣಿ ಹತ್ತಿರ ಏನು ಸಕ್ಕರೆ ಫ್ಯಾಕ್ಟ್ರಿ ಇದೆ, ಅಲ್ಲಿ ಕೂಡ ಇವರು ದುಡ್ಡು ಹೂಡಿದ್ದಾರೆ, ದುಡ್ಡು ಹಾಕಿದ್ದಾರೆ, ಮತ್ತೆ ತೆಗಿಯತ್ತಾರೆ.
ಆಗ ಇಲ್ಲಿ ಡಿ ಸಿ ಬ್ಯಾಂಕ್ದಲ್ಲಿ ಅವ್ರನ್ನ ಅಧ್ಯಕ್ಷ ಮಾಡೇ ಮಾಡ್ತಾರ ಅವ್ರು. ಒಳ ಒಪ್ಪಂದ ಆಗಿಬಿಟ್ಟಿದೆ ಅದು, ಅದ್ರಾಗ ಏನಿಲ್ಲ. ಆದ್ರೆ ಹುಕ್ಕೇರಿದ ಏನು ಮದಿಹಳ್ಳಿಯಲ್ಲಿ ಪ್ರಕರಣ ಅಂತೂ ಆಗ್ಬಾರ್ದಾಗಿತ್ತು. ಯಾಕೆ ಆ ಪ್ರಕರಣ ಇಡೀ ಜಿಲ್ಲೆ ಜನ ನೋಡ್ತಾ ಇದ್ರು. ಹುಕ್ಕೇರಿ ತಾಲೂಕು ಬಿಟ್ಟು ಬಿಡ್ಬೇಕಾಗಿತ್ತು, ಒಂದೇ ತಾಲೂಕು ಅವ್ರವ್ರ ತಾಲೂಕು ಅವ್ರು ಬಿಟ್ಟು ಬಿಡ್ಬೇಕು. ನೀವು ಸುತ್ತಾಡೋದು ಏನು ಅಗತ್ಯನಿಲ್ಲ. ಬಾಲಚಂದ್ರ ಜಾರಕಿಹೊಳಿ ಅವರು ಎಲ್ಲ ಕಡೆ ಹೋಗ್ತಾರ, ಒಂದು ಕಡೆ ಹೋಗಿ ನಮ್ಮ ಕ್ಯಾಂಡಿಡೇಟ್ ಅಂತಾರ. ರಮೇಶ ಜಾರಕಿಹೊಳಿ ಅಲ್ಲಿ ಬಿಟ್ಟಿದಾರ, ಅಲ್ಲಿ ಎಲ್ಲಿ ಕಾಗವಾಡ ಮತ್ತು ಅತನಿಗೆ ಅತನಿಗೆ ಯಾಕೆ ಬಿಟ್ಟಾರ ಅಂತಂದ್ರೆ ಅಲ್ಲಿ ಆರಿಸಿ ಬರಂಗಿಲ್ಲ. ಆದ್ರೆ ಲಕ್ಷ್ಮಣ ಸವದಿ ದುಡ್ಡು ಖಾಲಿ ಮಾಡ್ಬೇಕಾಗಿತ್ಲ. ಅಲ್ಲಿ ಶ್ರೀನಿವಾಸ್ ಪಾಟೀಲ್ ಆರಿಸಿ ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದ್ರೆ ಕಾಗೆ ಅವ್ರ ದುಡ್ಡು ಖಾಲಿ ಮಾಡ್ಬೇಕಾಗಿತ್ಲ. ಅವ್ರಿಬ್ಬರದ್ದು ದುಡ್ಡ ಖಾಲಿ ಮಾಡ್ಬೇಕು. ಎರಡ್ ಸ್ಥಾನ ಹೋದ್ರೆ ಹೋಗ್ಲಿ, ಆದ್ರ ನಾ ಬಿಡಂಗಿಲ್ಲ ಅಂತ ಕೂತಾರೆ ಅವರು. ಲಕ್ಷ್ಮಣ ಸವದಿ ಅವರು ಅಲ್ಲಿ ಆರಿಸಿ ಬರ್ತಾರೆ. ಆದ್ರೆ ಇಬ್ರು ಮೂರು ಬಂದು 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 ಏನಾಗೋದಿಲ್ಲ. ನಾಲ್ಕು ಕಡೆ ಬಂದ್ರಿಂದ ಹನ್ನೆರಡು ಜನ ಇವ್ರಾಯ್ತು, ಹದಿನಾರು ಆತ್ಲ. ಅಪೆಕ್ಸ್ ಬ್ಯಾಂಕ್ ಒಬ್ಬ ಇವ್ರನ್ನ ಕಳಿಸ್ತಾರ. ಮತ್ತು ಲಿಂಗಾಯತರ ಅಧ್ಯಕ್ಷ ಉಪಾಧ್ಯಕ್ಷ ಮಾಡೇ ಮಾಡ್ತಾರ ಅವ್ರು. ಯಾಕಂದ್ರೆ ಲಿಂಗಾಯತ ವಿರೋಧಿ ಕಟ್ಕೊಳ್ಳಿಕ್ಕೆ ಸದ್ಯಕ್ಕೆ ಜೆ ಕಂಪ್ನಿ ಮಾಡೋದಿಲ್ಲ. ಒಂದಾನೊಂದು ಕಾಲ ಬರ್ತೈತೆ ಅದು, ನಾವ್ ಹೇಳಿದ್ದನ ಆಗ್ಬೇಕಂತೇಳಿ. ಈಗ ಸ್ವಲ್ಪ ಯಾಕೋ ಹಿಂಸರಿತಾ ಇದಾರೆ. ಅದ್ರ ದುಡ್ಡು ಮಾತ್ರ ದೊಡ್ಡ ಪ್ರಮಾಣದಲ್ಲಿ ಬಿಸ್ತಾ ಇದಾರೆ. ಇನ್ ಲಿಂಗಾಯತ್ ಲೀಡರು ಅವ್ರು ನೋಡ್ಕೋತ ಕೂತಾರ. ಅವ್ರು ಏನ್ ಮಾಡ್ತಾರ ಮಾಡ್ಲಪ್ಪ, ನಮ್ಮ ತಾಲೂಕು ಬರದೇ ಇದ್ರೆ ಸಾಕು. ಲಕ್ಷ್ಮಣ ಸವದಿ ಅವರು ಚಿಕ್ಕೋಡಿದ ಪ್ರಶ್ನೆ ಇಲ್ಲ, ನಿಪ್ಪಾಣಿದ ಪ್ರಶ್ನೆ ಇಲ್ಲ, ವಿಶ್ವನಾಥ್ ವೈದ್ಯ ಅಲ್ಲಿ ಏನು ಪ್ರಶ್ನೆ ಇಲ್ಲ. ಖಾನಾಪುರದಲ್ಲಿ ಸ್ವಲ್ಪ ಚುನಾವಣೆ ಆಗ್ತಿತ್ತು ಬಿಡ್ತಿತ್ತು ಗೊತ್ತಿಲ್ಲ, ಅಲ್ಲಿ ಮಿಲಾಪಿ ನಡೆದಿದೆ. ಅದರ ಕೊನೆ ಕ್ಷಣದಲ್ಲಿ ಏನು ಎಮ್ ಎಲ್ ಸಿ ಚನ್ನರಾಜ್ ಹಟ್ಟಿಹೊಳಿ ಏನ್ ಮಾಡ್ತಾರ ಅದ್ರ ಮೇಲೆ ಐತೆ ಅದು. ಅವ್ರೇನು ಅಲ್ಲಿ ಭಾಗವಹಿಸೋದಿಲ್ಲ. ಆದ್ರೆ ಉಳಿದ ಕ್ಷೇತ್ರದಲ್ಲಿ ಕಿತ್ತೂರಿದೆ, ಬೈಲಹೊಂಗಲಿದೆ, ಅಶೋಕ್ ಪಟ್ನಾನ್ಕ ಮಾತಾಡ್ಸಕತ್ತಿರಲ್ಲ ಅವ್ರು, ನಾ ಇದ್ರಾಗಿ ಇದೇನು ಇಲ್ಲೋ ಅಂತ ಹೇಳಾಕ್ತಿರಲ್ಲ. ನಂತರ ನಾನು ನಿಲ್ತಂತ ರಾಜೀವ್ಕಾಗಿ ಹೇಳಿದ್ರು. ಆದ್ರೆ ಲಕ್ಷ್ಮಣ ಸವದಿ ಹೇಳ್ಬೇಕಂತ ನಿಲ್ಬೇಕಾದ್ರ ಇವ್ರು ನಾಲ್ಕು ಸಲ ಎಮ್ ಎಲ್ ಎ ಆದವರು, ಮೂರು ಸಲ ಬಿದ್ದವರು ಇವರು. ನೇರವಾಗಿ ಯಾರು ಇಲ್ಲ ಇಲ್ಲ. ನಾವೇನ್ ತಿಳಿದು ಲಿಂಗಾಯತ್ ವರ್ಸಸ್ ಜಾರಕಿಹೊಳಿ ಸೋದರ ಮಧ್ಯೆ ಆಗ್ತೈತೆ ಅಂತ ತಿಳಿದು. ಈಗಿಲ್ಲ, ಒನ್ ವೇ ಟ್ರಾಫಿಕ್. ಮತ್ತೆ ಎಲ್ಲ ಆರಿಸಿ ಬಂದವ್ರು ದುಡ್ಡು ಯಾಕಂತ ನಮ್ ಕೈ ಉಳಿಬೇಕು ಇವ್ರು ಅಷ್ಟೇ. ಪುಕ್ಕಟ್ಟೆ ಹಾಕ್ಬೇಕಪ್ಪ ಇವ್ರದ, ಕೊಡೋನು ನಮ್ ಕಡೆ ತಗೋನು. ಆದ್ರೆ ಲಿಂಗಾಯತ್ ಲೀಡರ್ ಮಾತ್ರ ದುಡ್ಡು ಖರ್ಚು ಮಾಡಂಗಿಲ್ಲ ಇವ್ರು. ಮತ್ತೆ ರಮೇಶ್ ಕತ್ತಿ ಬೆಂಬಲಿಗರು ಯಾರದಾರ? ಎ ಬಿ ಪಾಟೀಲ್ ಅದಾರ. ಎ ಬಿ ಪಾಟೀಲ್ ಈಗ ಸದ್ಯಕ್ಕಿದಾರ. ಅದ್ರ ಮುಂದೆ ಮುಂದೆ ಎ ಬಿ ಪಾಟೀಲ್ ಟಿಕೆಟ್ ಹಾರಿಸಿದಂದ್ರ ಕಾಂಗ್ರೆಸ್ಸಿಂದ, ಮತ್ತ ಅವ್ರು ಯಾವ ಪಕ್ಷದಿಂದ ಇಲ್ಲ ಅವರು. ಅವಾಗ ಕತ್ತಿ ಸೌರದಾಗೆ ಸಪೋರ್ಟ್ ಕೊಡ್ಬೇಕು.
ಇದನ್ನೆಲ್ಲ ನೋಡತ್ತಾರ. ಸತೀಶ್ ಜಾರಕಿಹೊಳಿ ಮಾಸ್ಟರ್ ಮೈಂಡ್ ಅಂದ್ರ ಈ ಸುಮ್ಮನ ಪಿ ಕೆ ಪಿ ಎಸ್ ನಾವು ಅನ್ನತ್ತೇವೆ, ಡಿ ಸಿ ಸಿ ನಿರ್ದೇಶನ ಅನ್ನತ್ತೇವೆ, ಹೀರಾ ಸಕ್ಕರೆ ಚುನಾವಣೆ ಅನ್ನತ್ತೇವೆ, ವಿದ್ಯುತ್ ಸಕ್ಕರೆ ಅನ್ನತ್ತೇವೆ ಅಷ್ಟೇ. ಆದ್ರೆ ನಮ್ಮವ್ರು ಯಾರು ತಮ್ಮವ್ರು ಲಿಸ್ಟ್ ತೆಗೆದುಕೊಂಡು ಕೂತ್ರಂದ್ರೆ ಮುಗಿದೋತು. ಅದು ಮುಂದಿನ ಪ್ಲಾನ್ ಅದು. ಈಗ ಸುಮ್ಮನೆ ಕೌಡಿ ಆಟ ಆಡ್ತಾರಲ್ಲ, ನೋಡೋಣಪ್ಪ ಒಂದು ಕುಸ್ತಿ ಅಂತೇಳಿ. ನಿಮಗೇನು ಸತ್ಯ ಇದೆಲ್ಲ ಕೂಡಿ ಗದ್ದಲ ನಡೆದೈತೆ ಅಂತ ಇಲ್ಲ. ಇಪ್ಪತ್ತೆಂಟರ ಗದ್ದಲಿದು ರಾಹುಲ್ ಜಾರಕಿಹೊಳಿ ಅಲ್ಲಿ ಎಮ್ ಎಲ್ ಎ ಮಾಡೇ ಮಾಡ್ತಾರೆ. ಯಾಕಂದ್ರೆ ಫೀಲ್ಡಿಂಗ್ ಭಾಳ ಟೈಟ್ ಇದೆ ಸದ್ಯಕ್ಕಂತೂ. ಕ ಜಾರಕಿಹೊಳಿ ಸಹೋದರ ವಿರುದ್ಧ ಯಾರು ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಆದ್ರೆ ಮುಖ್ಯಮಂತ್ರಿ ಸ್ಥಾನದಾಗ ಟವೆಲ್ ಹಾಕಿದಾರಲ್ಲ ಇವರು, ಇಂಥದ್ದು ಬಿಡ್ಬೇಕಾಗಿತ್ತು. ಪಿ ಕೆ ಪಿ ಎಸ್ ಅದು ಇದು ಸಣ್ಣಕ್ಕೆ ಇವರು ಹೋಗಲೇಬಾರ್ದು ಆಕ್ಚುಲಿ ಹೇಳ್ಬೇಕಂದ್ರೆ. ಮತ್ತು ರಾಜ್ಯದ ಲೋಕೋಪಯೋಗಿ ಮಂತ್ರಿ ಅವರು ರಾಜ್ಯವನ್ನ ನೋಡ್ಬೇಕು. ಈಗ ಮೂರ್ ಮೂರು ತಿಂಗಳಿಂದ ಬರೀ ಹೀರಾ ಶುಕ್ರ ಆಯ್ತು, ಸಹಕಾರಿ ವಿದ್ಯುತ್ ಆಯ್ತು, ಪಿ ಕೆ ಪಿ ಎಸ್ ಆಯ್ತು, ಡಿ ಸಿ ಬ್ಯಾಂಕ್ ಚುನಾವಣೆ ಆತ. ಮತ್ತು ರಾಜ್ಯದಲ್ಲಿ ಲೋಕೋಪಯೋಗಿ ಸಚಿವರಾಗಿ ಏನ್ ಮಾಡತ್ತೀರಿ ನೀವು? ಎಮ್ಕರ್ ಮಾಡಿ ಸಚಿವರು ಅನ್ಬೇಕಾಗ್ತೈತೆ ಅದು. ಮತ್ತೆ ಎಲ್ಲ ಬಿಟ್ಟು ಸಣ್ಣ ಸಣ್ಣ ವಿಷಯಗಳನ್ನ ಬಿಟ್ಟು ಬಿಡು, ಆಯಾ ತಾಲೂಕಿಗೆ ಬಿಟ್ಟು ಬಿಡ್ಬೇಕು ಅವರು. ಈಗೆಲ್ಲ ಎಲ್ಲ ನಾವು ಮಾಡ್ಬೇಕಂತ ಸತೀಶ್ ಜಾರಕಿಹೊಳಿ ಕೆಲವೊಂದ್ ಕಡೆ ಹೋಗ್ತಾರ, ಬಾಲಚಂದ್ರ ಜಾರಕಿಹೊಳಿ ಕೆಲವೊಂದ್ ಕಡೆ ಹೋಗ್ತಾರ, ರಮೇಶ್ ಜಾರಕಿಹೊಳಿ ಕೆಲವೊಂದ್ ಕಡೆ ಹೋಗ್ತಾರ. ಅಂದ್ರೆ ಎಲ್ಲೆಲ್ಲಿ ಅವರೆಲ್ಲ ಹೊಂದಾಣಿಕೆ ಮಾಡ್ಕೊಂಡ ರಾಜಕಾರಣ ಮಾಡತ್ತಾರ. ಮತ್ತ ವಿದ್ಯುತ್ ಸಹಕಾರಿ ಅದನ್ನು ಗೆಲ್ತಾರ ಅವ್ರು, ಕತ್ತಿ ಸೋದರು ಕ ಇವ್ರು ಜಾರಕಿಹೊಳಿ ಸೋದ್ರು ಗೆಲ್ಲೇ ಗೆಲ್ತಾರ ಅವ್ರು. ಯಾಕಂದ್ರೆ ಅಷ್ಟು ಸ್ಟ್ರಾಂಗ್ ಟೀಮನ್ನ ರೆಡಿ ಮಾಡಿದಾರ ಅವರು. ಮತ್ತ ರಮೇಶ್ ಕತ್ತಿ ಅಷ್ಟೊಂದು ರಾಜಕಾರಣ ಬರೋದಿಲ್ಲ, ಹುಂಬರ್ಗತ್ಲೆ ಮಾತಾಡಿ ಹೋಗ್ಬಿಡ್ತಾರ ಅವ್ರು. ಫೀಲ್ಡಿಂಗ್ ಟೈಟ್ ಇಟ್ಟಿರ್ತಾರ, ಅದರ ಕ್ಯಾಚ್ ಹಿಡಿಯವನ್ನ ಇವರು ಬುಕ್ ಮಾಡಿರಂದ್ರೆ ಹಂಗೂ ಆಗ್ತಿತ್ತು ಅದು. ನಾಲ್ಕು ಮೂಲಿಗೆ ನಾಲ್ಕು ಅವ್ರು ನಿಲ್ಸಾರ, ನಾಲ್ಕು ಮೂಲಿಗೆ ನಾಲ್ಕು ಇವ್ರು ನಿಲ್ಸಾರ. ಆದ್ರೆ ನಾಲ್ಕು ಮೂಲಿಗೆ ಏನು ಕತ್ತಿ ನಿಲ್ಸಿರ್ತಾರಲ್ಲ ಅವ್ರಿಗೆ ಏನಾದ್ರೂ ಒಂದು ಸ್ವಲ್ಪ ಹಾಕಿ ಅಲ್ಲಿ ನಿಲ್ಬಾರ್ದಂಗೆ. ಯಾಕೆ ಹಿಂದಿನ ಚುನಾವಣೆಗಳು ನಾವು ನೋಡಿದೇವೆ, ಮತದಾರ ಒಳಗೇನು ಕೂತಿರ್ತಾರಲ್ಲ ಸೂಚಕರು, ಅವ್ರನ್ನ ಖಾಲಿ ಮಾಡಿಸಿದ್ರು ಅವ್ರು ಮೊದ್ಲು ತಮ್ಮ ಮಂದಿನ ತಮ್ಮ ಹೆಂಗ್ ಬೇಕಂಗೆ ಓಟ್ ಹಾಕ್ಸೋದು. ಈಗಿಲ್ಲ, ಅವ ಮತಪತ್ರ ಇತ್ತು ಆವಾಗ ಒಳಗೆ ಡೈರೆಕ್ಟ್ ಎಲ್ಲ ಒಂದೊಂದು ಊರ್ದ ಮತ ಹಾಕಿಬಿಡೋದು. ಈ ಒಟ್ಟಾರೆ ಬಸವೇಶ್ವರ ಏನು ಕಲ್ಯಾಣ ಮಂಟಪದಲ್ಲಿ ಏನು ದುಡ್ಡು ಹಂಚಿರು ಅದು ಮುಗಿದು ಹೋತು. ಅಂದ್ರೆ ಅಲ್ಲಿ ಎರಡು ಸೀಟ್ ಫಿಕ್ಸ್ ಆದಂಗೆ ಆಯ್ತು, ಗೋಕಾಕ್ ಮತ್ತು ಮೂಡಲ್ಗೆ. ವಿಶ್ವನಾಥ್ ವೈದ್ಯ ಅಲ್ಲಿ ಫಿಕ್ಸ್ ಆಯ್ತು. ಇನ್ನು ಖಾನಾಪುರದಲ್ಲಿ ಸ್ವಲ್ಪ ಅಡಚಣೆ ಆಗಿದೆ ಪಾಟೀಲ್ರಿಗೆ, ಅಲ್ಲಿ ನೋಡ್ಬೇಕು. ಇನ್ನು ಚಿಕ್ಕೋಡಿ ಅನ್ಕ ಗಣೇಶ್ ಹುಕ್ಕೇರಿ ನಿಲ್ತಾರೋ ಅಥವಾ ಪ್ರಭಾಕರ್ ಕೋರೆ ಮಗನ್ ಬಿಡ್ತಾರೋ ಗೊತ್ತಿಲ್ಲ. ನಿಪ್ಪಾಣಿಕ ಶಶಿಕಲಾ ಜೊಲ್ಲೆ ಬೆಂಬಲದಿಂದ ಅನಸಾಬ್ ಜೊಲ್ಲೆ ಆರಿಸಿ ಬರ್ತಾರೆ. ಇನ್ನು ಚಿಂಗಳೆ ಅವರು ಅಲ್ಲಿ ಎರಡು ನೂರಕ್ಕಿಂತ ಹೆಚ್ಚು ಸೊಸೈಟಿಗಳು ಅಲ್ಲಿ ಅವರು ರಾಯಬಾಗದಿಂದ ಆರಿಸಿ ಬರ್ತಾರೆ ಅವರು. ಲಕ್ಷ್ಮಣ ಸವದಿ ಅಲ್ಲಿ ಆಯ್ತು. ಇನ್ನು ಕಾಗವಾಡದಲ್ಲಿ ಅಲ್ಲಿ ಕೈ ಹಾಕಿದಾರಲ್ಲ, ಅಲ್ಲಿ ಏನಾಗ್ತೈತೆ ಅದನ್ನ ನೋಡ್ಬೇಕು.
ಒಟ್ಟಾರೆ ಈ ಒಂದು ಪ್ರತಿಷ್ಠಿತ ಚುನಾವಣೆಯಲ್ಲಿ P K P S ಹಿಂದೆ ಬಿದ್ದು ಮುಖ್ಯಮಂತ್ರಿ ಸ್ಥಾನವನ್ನ ಕಳೆದುಕೊಳ್ಳುವ ಭೀತಿಯಲ್ಲಿ ಸತೀಶ್ ಜಾರಕಿಹೊಳಿ ಇದ್ದಾರಾ? ಕಾದ್ ನೋಡ್ಬೇಕು. ಇದ್ದಾರಂತ ನಾವು ಹೇಳ್ತೇವೆ. ಅದು ಬಿಟ್ಟು ಬಿಡ್ಬೇಕು. ಬಿಟ್ಟು ದೊಡ್ಡ ದೊಡ್ಡ ಕೆಲಸಗಳು ಮಾಡ್ಕೋತ ಅವ್ರು ಹೋಗ್ಬೇಕು. ಅಭಿವೃದ್ಧಿ ದೃಷ್ಟಿಯಿಂದ ಅವ್ರು ಏನು ಕೆಲಸ ಮಾಡ್ತಾರ ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು. ಇವೆಲ್ಲ ಮೂರು ಚಿಲ್ಲರ್ ಬಿಟ್ಟು ಬಿಡ್ಬೇಕು, ತಮ್ಮ ಬೆಂಬಲ ನೋಡ್ಕೋತಾರೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ, ನಮಸ್ಕಾರ. sadanand bamane YouTube ವಾಹಿನಿ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಅಪ್ಡೇಟ್ ಇರ್ತೇವೆ ನಾವು, ಎಲ್ಲೆಲ್ಲಿ ಏನೇನು ನಡೀತೈತಿ. ನಾವು ಕೂಡ ಕೆಲವೊಂದು ಮಂದಿನ ಇಟ್ಟಿದ್ದೇವೆ. ನಾವು ಸಾಬೂನು ಇಟ್ಟಿಲ್ಲ, ಸಾಬೂನು ಮಹಾ ಸಾಬೂನು ಇಟ್ಟಿದ್ದೇವೆ. ಆ ಮಹಾ ಸಾಬು ಯಾರಂತಂದ್ರೆ ನಾವು ಹೇಳಂಗಿಲ್ಲ. ಸಾಬ್ ತಂದು ವರದಿ, ಸಾಬ್ ತಂದು ವರದಿ ಅಲ್ಲ, ನಮಗೆ ಮಹಾ ಸಾಬ್ ತಂದು ವರದಿ ಒಳಗಿದ್ದಿರ್ತಾನ. ಅವ್ರ ಮೀಟಿಂಗ್ದಾಗ ಒಬ್ಬ ಮನುಷ್ಯ ಇದ್ದಿರ್ತಾನ, ಅವು ನಮಗೆ ಕೊಡ್ತಾನ. ಮತ್ತು ಫೇಸ್ಬುಕ್ಕದಲ್ಲಿ ಅನ್ಕ ನಮ್ಮ ಮೂವತ್ತು ಸಾವಿರ ನಲ್ವತ್ತು ಸಾವಿರ ಜನ ನೋಡಾತಿತ್ತು. ಆದ್ರೆ ಯೂಟ್ಯೂಬ್ದಲ್ಲಿ ಭಾಳ ಕಡಿಮೆ ನೋಡಾತಿತ್ತು. ಅದು ಸ್ವಲ್ಪ ಹೆಚ್ಚಾಗಬೇಕು, ಯಾಕಂದ್ರೆ ದುಡ್ಡು ಅಲ್ಲಿಂದ ನಮಗೆ ಬರೋದು, ಫೇಸ್ಬುಕ್ದಿಂದ ಎಲ್ಲಿ ಬರ್ತೈತೆ ಅದು. ಒಂದು ಮಿಲಿಯನ್ ಮಂದಿ ನೋಡ್ಬೇಕು, ಅವಾಗ ನಮ್ಮದು ಆ್ಯಡ್ ಸ್ಟಾರ್ಟ್ ಆಗು, ಅದು ಎಷ್ಟೋ ದಿವಸ ನಂತರ ಮತ್ತೆ ಬರೋದು ಅದು. ಅದಕ್ಕಿಂತನೂ ಇಲ್ಲಿ ಸ್ವಲ್ಪ ಲೈಕ ಶೇರ ಸಬ್ಸ್ಕ್ರೈಬ್ ಮಾಡ್ರಿ ಅಂತೇಳಿ ಕೇಳ್ಕೊತೇವೆ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನಮ್ಮ sadanand bamane Facebook page follow ಮಾಡ್ರಿ, ಫೇಸ್ಬುಕ್ನು ವೀಕ್ಷಣೆ ಮಾಡ್ರಿ, sadanand bamane YouTube channel subscribe ಮಾಡತ್ ಹೇಳ್ತೇವೆ ಅಷ್ಟೆ. ನೀವು ಲೈಕ ಶೇರ ಸಬ್ಸ್ಕ್ರೈಬ್ ಮಾಡೋದ್ರಿಂದ ಏನು ನಮಗೇನು ದುಡ್ಡು ಬರೋದಿಲ್ಲ. ಅದು ನೀವೇನು ನೋಡ್ತಿರೋ ಅಂತ ಹೊತ್ತಿನಲ್ಲಿ ಜಾಹೀರಾತು ಏನು ಬರ್ತಾವಲ್ಲ, ಸ್ಕಿಪ್ ಮಾಡಿ ನೋಡಬಾರ್ದು. ಸ್ವಲ್ಪ ಬಿಡ್ರಲ್ಲ, ಜಾಹೀರಾತು ಬಿಟ್ರೆ ನಮಗೆ ಬಿಟ್ಟಂಗೆ. ನೀವು ಸುದ್ದಿ ನೋಡವ್ರು, ನೀವು ಸ್ಕಿಪ್ ಮಾಡೋರು, ಸ್ಕಿಪ್ ಮಾಡ್ರೆ ನಮಗೇನು ಎಲ್ಲ ಲಾಸನೇ ಐತದ. ಫುಲ್ ಜಾಹೀರಾತು ನೋಡ್ರಿ ಅಂದ್ರೆ ನಮಗೆ ಒಂದು ಪ್ರಾಫಿಟ್ ಇದೆ. ಮತ್ತು ಇಂಥ ಸುದ್ದಿ ಯಾರು ಹೇಳಂಗಿಲ್ಲ, ನೇರವಾಗಿ ಹೇಳ್ತೇವೆ. ಹೇಳೋರು ಒಂದು ಎರಡು ಮೂರು ಜನ ಇದ್ದಾರೆ ಜಿಲ್ಲೆಯಲ್ಲಿ. ನಾವು ಅದರಲ್ಲಿ ನೇರ ದಿಟ್ಟ ನಿರಂತರವಾಗಿ ಹೇಳ್ತಿರ್ತೇವೆ. ನಮಸ್ಕಾರ.
ಇವತ್ತನ ಒಂದ್ಸಲ ನಿಮ್ಮೆಲ್ಲ ಕರೆದು ಭೇಟಿಯಾಗಿ ಮಾತಾಡಿ ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ನಡೆಯುವಂತ ಚುನಾವಣೆಯಲ್ಲಿ ತಾವೆಲ್ಲರೂ ಮೂಡಲಗಿ ತಾಲೂಕು ಬಂದಿದ್ದೀರಿ ಮತ್ತು ಗೋಕಾಕ್ ತಾಲೂಕು ಬಂದಿದ್ದೀರಿ. ನಾವೆಲ್ಲರೂ ಬಹಳ ಜನ ಅಂದ್ರೆ ನಮ್ಮ ಮೂಡಲಗಿ ತಾಲೂಕದವರು, ಗೋಕಾಕ್ ತಾಲೂಕದವರು ಎಲ್ಲರೂ ಓಡಾಡತ್ತಿದ್ರು. ನಾ ತಮ್ಮಲ್ಲಿ ಒಂದು ವಿನಂತಿ, ಯಾಕಂದ್ರೆ ನಾವು ಮೂಡಲಗಿ ತಾಲೂಕಿನಿಂದ ಯಾರನ್ನ ಅಭ್ಯರ್ಥಿ ಮಾಡ್ಬೇಕು ಇನ್ನೂ ಫೈನಲ್ ಮಾಡಿಲ್ಲ, ಗೋಕಾಕದ ಯಾರು ಮಾಡ್ಬೇಕು ಅವರು ಫೈನಲ್ ಮಾಡಿಲ್ಲ. ಅದಕ್ಕೆ ನಾವೆಲ್ಲ ಈ ತಿಂಗಳ, ಯಾಕಂದ್ರೆ ರಮೇಶ್ ಅವರು ಪ್ರವಾಸ ಹೋಗಿದ್ರು, ಈ ತಿಂಗಳ ದಂಡಿಗೆ ಅಂದ್ರೆ ಸೆಪ್ಟೆಂಬರ್ ಕೊನೆ ಮಾಡಿದಾಗ ಮೂಡಲಗಿಂದ ಯಾರಾಗಬೇಕು ಗೋಕಾಕ ನಾವು ಸೇರಿ ನಿರ್ಣಯ ತಗೋತೀವಿ. ಅಲ್ಲಿ ತನಕ ತಾವೆಲ್ಲರೂ ಸಮಾಧಾನದಲ್ಲಿ ಶಾಂತಿ ಇರ್ಬೇಕಂತೇಳಿ ವಿನಂತಿ ಮಾಡ್ಕೋತೇನೆ. ಯಾಕಂದ್ರೆ ವಿಶೇಷವಾಗಿ ನೀವು ಗೋಕಾಕ್ ತಾಲೂಕದಲ್ಲ, ಮೂಡಲಗಿ ತಾಲೂಕದಲ್ಲ ನನಗೆ ಭಾಳ ಬೇಡ ಅಂತ ಅವ್ರಿಗೆ ಹೇಳ್ತಾರೆ. ಅದಕ್ಕೆ ಪಾಪ ಗೋಕಾಕ್ದವ್ರು ತಾವು ಸಮಾಧಾನ ಇರ್ತೀರಿ, ಶಾಂತಿ ಇರ್ತೀರಿ. ನಮ್ಮ ತಾಲೂಕದವ್ರು ದಿವಸ ಅಂದ್ರೆ ಮಟ್ಟ ಚಾಲನೆ ಐತೆ. ಅದಕ್ಕೆ ಎಲ್ಲರಿಗೂ ವಿನಂತಿ, ಯಾಕಂದ್ರೆ ಬೇರೆ ಬೇರೆ ಕೆಲಸ ಇರ್ತಾವು. ಅದಕ್ಕೆ ಈ ತಿಂಗಳು ಬಂದಿದ್ದ, ಯಾಕಂದ್ರೆ ಎಲ್ಲರಿಗೂ ನಿಲ್ಬೇಕಂತ ಆಸೆ ಇರ್ತೈತಿ, ಎಲ್ಲರೂ ನಿಲ್ಲಬೇಕಂತ ಆಸೆ ಇರೋದು ತಪ್ಪಿಲ್ಲ, ಎಲ್ಲರಿಗೂ ಇರ್ತೈತೆ. ಆದ್ರೆ ಕಡೆಗೆ ಹಂತವೆಲ್ಲ ನಾವು ಹತ್ತು ಹನ್ನೆರಡು ಜನ ಆಕಾಂಕ್ಷಿಗಳಿದ್ರು ಅಲ್ಲೊಬ್ರು ಇಲ್ಲೊಬ್ರು ಇಬ್ಬರನ್ನ ನಿಲ್ಲಿಸ್ಬೇಕಾಗ್ತದೆ. ಯಾರಿಗೆ ನಿಲ್ಲಿಸ್ತೀವಿ, ಉಳಿದವರೆಲ್ಲರೂ ಅವ್ರಿಗೆ ಸಹಕಾರ ಕೊಟ್ಟು ಆಶೀರ್ವಾದ ಮಾಡಿ ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ. ತಾವೆಲ್ಲರೂ ಈಗಾಗಲೇ ಯಾಕಂದ್ರೆ ಡಿ ಸಿ ಸಿ ಬ್ಯಾಂಕ್ ವಿಚಾರದಾಗ ಹಿಂದಿದ್ದಂತ ಆಡಳಿತ ಮಂಡಳಿ ಇರ್ಬೋದು, ಅಲ್ಲಿ ಡೈರೆಕ್ಟ್ ಇರ್ಬೋದು. ಆದ್ರೆ ಈಗ ದೇವರು ಒಂದು ಅವಕಾಶ ನಮಗೆಲ್ಲ ತಂದು ಕೊಟ್ಟಿದ್ದಾನೆ. ಯಾಕಂದ್ರೆ ಪ್ರತಿಯೊಂದು ಸಲ ಬರ್ತಿರ್ಬೋದು ಅಥವಾ ಟ್ರ್ಯಾಕ್ಟರ್ ಸಾಲ ಇರ್ಬೋದು, ನಾಮಿನೇಷನ್ ಇರ್ಬೋದು, ಎಲ್ಲ ಸಣ್ಣ ಸಣ್ಣ ವಿಷಯಕ್ಕೆ ನಾವು ಯಾಕೋ ಮನೆ ಬಾಗಿಲು ನಿಲ್ಲುವಂತ ಪರಿಸ್ಥಿತಿ ಬಂದಿತ್ತು.